ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಪಟ್ಟಣದ ಎಪಿಎಂಸಿ ಆವರಣದಲ್ಲಿರುವ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಸಭಾಂಗಣದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಆಡಳಿತಾತ್ಮಕ ಅಹವಾಲು ಸ್ವೀಕಾರ ಸಭೆ ಏರಿದ ಧ್ವನಿಯಲ್ಲಿ ಮಾತನಾಡಿದ ಸದಸ್ಯ ಬಡಿಗೇರ್, ವಾರ್ಡ್ನಲ್ಲಿ ಹೋದರೆ ಜನರು ನಿಂದನೆ ಕೇಳಬೇಕಾಗಿದೆ, ನಗರೋತ್ಥಾನ ಕೆಲಸವೂ ಆರಂಭವಾಗಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇರುದು ಒಂದ್ ಎರಡ್ ನಿಮಿಷ ಅಂತೀರಿ, ಒಂದ್ ನಿಮಿಷ. ಅದನ್ನ ನೀವು ಬರೆದ ನನಗೆ ಕೊಟ್ರಂದ್ರೆ ಯಾರು ಎಸ್ ಸಿ ಅವ್ರು ಎಸ್ ಸಿ ಅವ್ರು ಯಾರು ಅದಾರ ಸರ್? ಎಸ್ ಸಿ ಅವರು ಬಿಜಾಪುರ ಎಸ್ ಇಲ್ಲ, ಅವ್ರಿಗೆ ನಾ ಹೇಳ್ತೇನೆ, ನಾನು ಮಾತಾಡ್ತೀನಿ, ಇದ್ರ ಬದಲು ಚರ್ಚೆ ಮಾಡ್ತೀನಿ.
ಇಲ್ಲ ನೋಡ್ರಿ, ಇಲ್ಲ
ರೈಟ್, ನೀವು ಏನೇನ ನನ್ ಗಮನಕ್ಕೆ ತಂದಿರಿ ಏನು ಮೊದಲ ಇಲ್ಲ, ಈಗ ಹೇಳಾಕತ್ತೀರಿ, ಈಗ ನಾಳೆ ಅವ್ರಿಗೆ ಹೇಳಿ ಅದನ್ನ
ಸುನಿಲ್ ಗೌಡ್ರೆ,
ಇದಕ್ಕೆ ಸಭೆಯಲ್ಲಿದ್ದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಉತ್ತರಿಸಿ, ಉಪವಿಭಾಗಾಧಿಕಾರಿಯೇ ಆಡಳಿತಾಧಿಕಾರಿ ಆಗುವ ಕಾರಣ ಅವರು ಬದಲಾವಣೆ ಆಗಿದ್ದಕ್ಕೆ ಕೆಲಸಗಳು ವಿಳಂಬವಾಗಿವೆ.
ಇದು.
ಎಲ್ಲ ಸದಸ್ಯರು ಒಟ್ಟುಗೂಡಿ ಆಗಬೇಕಾದ ಕೆಲಸಗಳನ್ನು ಪಟ್ಟಿ ಮಾಡಿ ಮುಖ್ಯಾಧಿಕಾರಿ ಮೂಲಕ ಸಲ್ಲಿಸಬೇಕು. ಅಧ್ಯಕ್ಷ ಸ್ಥಾನ ಕೋರ್ಟ್ನಲ್ಲಿದ್ದು ಕೋರ್ಟ್ ನಮ್ಮ ಮಾತು ಕೇಳುತ್ತದೆಯೇ ಎಂದು ಪ್ರಶ್ನಿಸಿದರು.
ಪ್ರೊಸೀಜರ್ ಇದೆ. ನೀವು ಎಲ್ಲಾರು ಬರೆದು ಕೊಡ್ರಿ, ಯಾಕಂದ್ರೆ ಈಗ ಅಧ್ಯಕ್ಷ ಇಲ್ಲ, ಎಲ್ಲಾರು ಬರೆದು ಕೊಟ್ಟು ನಿಮ್ಮ ಆ, ಯಾರು ನಿಮ್ಮ ಚೀಫ್ ಆಫೀಸರ್ ಮುಖಾಂತರ ಒಂದು ಇಮಿಡಿಯೇಟ್ ಎ ಸಿಗೆ ಒಂದು ಲೆಟರ್ ಬರೀರಿ. ಚೇರ್ಮನ್ ಅವ ಇರ್ತಾನೆ, ಇಮಿಡಿಯೇಟ್ ಆಗಿ ಮಾಡ್ತಾರೆ. ಬರೆದು ಕೊಡ್ರಿ, ಬರೆದು ಕೊಡ್ರಿ, ಬರೆದು ಕೊಡಿ. ಅಲ್ಲ ರೀ, ಬರೆದು ಕೊಟ್ಟು ಬ- ಬ- ಕೊಡ್ರಿ. ಮೀಟಿಂಗ್ ಮಾಡಿವಿಲ್ಲಪ್ಪ, ಒಂದೂವರೆ ತಿಂಗಳಿಂದ ಮಾಡಿವಿಲ್ಲ, ಮಾಡ್- ಮಾಡಿವ್ರಿಲ್ಲ. ಒಂದ್ ನಿಮಿಷ ಇರಿ. ನಾವ್ ನಮ್ ಕೈಯಾಗಿಲ್ಲದು, ಕೋರ್ಟ್ ಇದ್ರೆ ಕೋರ್ಟ್ ನಮ್ ಕೈಯಾಗೈತೆ? ಕೋರ್ಟ್ ನಮ್ ಕೈಯಾಗಿದೆ ಹೇಳ್ರಿ? ಕೋರ್ಟ್ ನಮ್ ಕೈಯಾಗಿದೆ ಏನು? ನಾವ್ ಹೇಳ್ದಂಗ ಕೋರ್ಟ್ ಕೇಳ್ತಾವ? ಕೇಳ್ಬೇಕಪ್ಪ ಇವು ಸ್ವಲ್ಪ. ನಗರೋತ್ಥಾನ ಚಾಲೂ ಮಾಡ್ಲಿಕ್ಕೆ ನೋಟಿಸ್ ಕೊಟ್ಟಿದೀವಿ. ಆ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ಗಳನ್ನ ಕೇಳ್ರಿ, ಬ್ಲಾಕ್ ಲಿಸ್ಟ್ ಮಾಡಕ್ ಹೇಳಿವಿ, ಅವ್ರನ್ನ ಬ್ಲಾಕ್ ಲಿಸ್ಟ್ ಮಾಡಕ್ ಹೇಳಿವಿ, ಅವ್ರನ್ನ ಬ್ಲಾಕ್ ಲಿಸ್ಟ್ ಮಾಡಂತೂ ಹೇಳಿದೀವಿ. ಆಯ್ತ್ರಿ, ಬ್ಲಾಕ್ ಲಿಸ್ಟ್ ಮಾಡಂತ ಹೇಳಿದೀವಿ.
ಅಲ್ಲದೆ ನಗರೋತ್ಥಾನ ಕೆಲಸ ಆರಂಭಿಸದೆ ನಿರ್ಲಕ್ಷ್ಯ ವಹಿಸಿರುವ ಗುತ್ತಿಗೆದಾರನನ್ನು ಕಪ್ಪು ಪಟ್ಟಿಗೆ ಸೇರಿಸುವಂತೆ ತಿಳಿಸಿದ್ದೇವೆ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಸುನೀಲ್ಗೌಡ ಪಾಟೀಲ್ ಮಾತನಾಡಿ, ನಾನು ನಿಮ್ಮ ಸಮಸ್ಯೆಗಳನ್ನು ಕೇಳುವುದಕ್ಕೆಂದೇ ಈ ಸಭೆಗಳನ್ನು ಮಾಡುತ್ತಿದ್ದೇನೆ. ನಮಗೆ ಒಂದು ಬಾರಿಯೂ ನೀವು ಲಿಖಿತವಾಗಿ ಸಮಸ್ಯೆಯನ್ನು ಕೊಟ್ಟಿಲ್ಲ. ಸಮಸ್ಯೆ ಲಿಖಿತವಾಗಿ ಬರೆದುಕೊಟ್ಟಲ್ಲಿ ಅದನ್ನು ಅಧಿವೇಶನದಲ್ಲಿ ಪ್ರಶ್ನೆ ಮಾಡುತ್ತೇನೆ ಎಂದು ಹೇಳಿದರು.
ಇನ್ನುಳಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಬೇಕಾದ ಕೆಲಸಗಳನ್ನು ವಿಧಾನ ಪರಿಷತ್ ಸದಸ್ಯ ಪಾಟೀಲರಿಗೆ ಮನವಿ ಪತ್ರ ಸಲ್ಲಿಸಿದರು. ಮೂಕಿಹಾಳ ಗ್ರಾಮ ಪಂಚಾಯಿತಿಯವರು ರಸ್ತೆಗಳು ಮೂಲಸೌಕರ್ಯದ ಕುರಿತು, ಹಿರೇಮುರಾಳದ ಸದಸ್ಯರು ಎನ್ಆರ್ಇಜಿ ಕಾಮಗಾರಿ ಸದಸ್ಯರು ನಿರ್ವಹಿಸಲು, ಬಿದರಕುಂದಿ ಗ್ರಾಮ ಪಂಚಾಯಿತಿ ಸದಸ್ಯರು ಮಾದಿನಾಳ್ ಆರ್ಎಂಎಸ್ಎ ಶಾಲೆಗೆ ಸೌಲಭ್ಯ ಒದಗಿಸಲು, ನಾಗಬೇನಾಳ ಗ್ರಾಮ ಪಂಚಾಯಿತಿ ಸದಸ್ಯರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಸವ ವಸತಿ ಹೆಚ್ಚುವರಿ ಯೋಜನೆಯ ಫಲಾನುಭವಿಗಳ ಗುರಿಯನ್ನು ಮಂಜೂರು ಮಾಡುವುದಾಗಿ, ನಾಗರಬೆಟ್ಟ ಗ್ರಾಮದಲ್ಲಿ ಅರಿವು ಆಯುಷ್ಮಾನ್ ಕಟ್ಟಡ ದುರಸ್ತಿ ಸೇರಿದಂತೆ ಹಲವು ವಿಷಯಗಳ ಕುರಿತು ಅಹವಾಲು ಸಲ್ಲಿಸಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ತಾಳಿಕೋಟೆ ಅಧ್ಯಕ್ಷ ಮೆಹಬೂಬ್ ಚೋರಗಸ್ತಿ, ಮಹಿಳಾ ಘಟಕದ ಅಧ್ಯಕ್ಷ ಶೋಭಾ ಶಳಗಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ತಾಲೂಕ್ ಪಂಚಾಯತ ಇಒ ನಿಂಗಪ್ಪ ಮಸಳಿ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಂಕರಗೌಡ ಹಿರೇಗೌಡರ್, ನಾಲತ್ವಾಡ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಬಸವರಾಜ್ ಗಂಗನಗೌಡರ್, ಕೆಪಿಸಿಸಿ ಸದಸ್ಯ ಬಾಪುರಾಯ್ ಘಾಡಗಲಿ, ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೆಗಿನಾಳ್ ಮೊದಲಾದವರು ವೇದಿಕೆಯಲ್ಲಿದ್ದರು. ಗೋಪಾಲ್ ಹೂಗಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.